ಮೇಲೆ ಹಾಗೂ ಭಕ್ತರಿಗೆ ಭಗವಂತನ ನಾಮಸ್ಮರಣೆಯಲ್ಲಿರುವಂತಹ ಪ್ರೇಮದ ಬಗ್ಗೆ ಭಗವಂತನ ಎದುರಿಗೆ ತಮ್ಮ ಒಂದು ಸೇವೆಯನ್ನ ಯಾವ ರೀತಿ ಮಾಡ್ತಾರ, ಯಾವ ರೀತಿ ತಮ್ಮ ನಾಮಸ್ಮರಣೆಯ ಒಂದು ಗಟ್ಟಿತನದಲ್ಲಿ ಅವರು ಇರ್ತಾರ ಅನ್ನೋದನ್ನ ಪಾಂಡುರಂಗ ಪರಮಾತ್ಮನ ಎದುರಲ್ಲಿ ಸಮರ್ಪಿತ ಮಾಡಿರ್ತಕ್ಕಂಥ ಒಂದು ಅಭಂಗ. ಈ ಅಭಂಗದ ಚಿಂತನೆಯನ್ನ ಮಾಡಬೇಕಂತ ಮೊದಲು ನಾವು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪಾಂಡುರಂಗ ಪರಮಾತ್ಮನನ್ನ ಸ್ಮರಣೆ ಮಾಡಿಕೊಂಡು ಪ್ರಥಮದಲ್ಲಿ
ಪ್ರಥಮ ನಮನ
या वारकरी ಸಂತಾಂಚ. ಗುರು ಪಾಂಡುರಂಗ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ನನ್ನ ಗುರುಗಳಾದಂಥ ಗೋಪಾಲಣ್ಣ ವಾಕರ ಮಹಾರಾಜರ ಪಾದಪದ್ಮಗಳಿಗೆ ನನ್ನ ಶಿರವನ್ನು ಬಾಗಿಸುತ್ತಾ, ನಮ್ಮ ಕುಲಗುರುಗಳಾದಂಥ ಪ್ರಭಾಕರ ದಾದ ಬಜರಂಗ ಬುವಾ ಬೋರ್ಲೆ ಮಹಾರಾಜರ ಚರಣಗಳಿಗೂ ನನ್ನ ನತಮಸ್ತಕನಾಗಿ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾಧು ಸಂತರು, ಹಿರಿಯರು, ತಾಯಂದಿರು ಎಲ್ಲರಿಗೂ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಕೀರ್ತನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಕೀರ್ತನೆಯಲ್ಲಿ, ಈ ಅಭಂಗದಲ್ಲಿ ಜಗದ್ಗುರು ತುಕಾರಾಮ್ ಮಹಾರಾಜರು
ಇದಕ್ಕಾಗ್ರಿ, ಇದಕ್ಕೆ, ಇದಕ್ಕಾಗ್ರಿ, ಇದಕ್ಕಾಗ್ರಿ, ಇದಕ್ಕೆ.
ಈ ಅಭಂಗದಲ್ಲಿ ಜಗದ್ಗುರು ತುಕಾರಾಮ್ ಮಹಾರಾಜರು ತಮ್ಮ ನಾಮಸ್ಮರಣೆಯ ಒಂದು ಬಲ ಯಾವ ರೀತಿ ಅದ, ತಮ್ಮ ನಾಮಸ್ಮರಣೆಯನ್ನು ಯಾವ ರೀತಿ ಅನುಭವಿಸ್ತಾ ಇದ್ದಾರ, ಅದರಿಂದ ಅವರು ಯಾವ ರೀತಿ ಸುಖವನ್ನು ಪಡಿತಾ ಇದ್ದಾರ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ತುಕಾರಾಮ್ ಮಹಾರಾಜರು ಈ ತಮ್ಮ ನಾಮದ ಬಲವನ್ನ ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರ, ಅವರು ತಮ್ಮ ಈ ಸ್ಮರಣೆಯಲ್ಲಿ, ವಿಠಲನ ನಾಮಸ್ಮರಣೆಯಲ್ಲಿ ಈ ಜನ್ಮ ಅಷ್ಟೇ ಅಲ್ರಿ, ಜನ್ಮ ಜನ್ಮಾಂತರದೊಳಗೆ ಬರೀ ನಾಮಸ್ಮರಣೆಯನ್ನ ಮಾಡಿದ್ರು ಅವರು. ಭಗವಂತ ಯಾವ್ಯಾವ ರೂಪದೊಳಗೆ, ಯಾವ್ಯಾವ ಕಾಲದೊಳಗೆ ಅವತಾರ ಆಗಿ ಬಂದ, ಆ ಎಲ್ಲಾ ಕಾಲದೊಳಗೂ ತುಕಾರಾಮ್ ಮಹಾರಾಜರು ಅವತಾರ ತಾಳಿ ಬಂದರು. ಆ ಅವತಾರ ತಾಳಿ ಬಂದು ಅವ್ರಿಗೆ ಬ್ಯಾರೆ ಏನು ಮಾಡ್ಲಿಲ್ಲ, ಬ್ಯಾರೆ ಏನು ಕೆಲಸನೂ, ಬರೀ ಸತತ ವಿಠಲ, ಸತತ ವಿಠಲ, ಸತತ ವಿಠಲ. ಭಗವಂತನ ನಾಲ್ಕು ಯುಗದೊಳಗ ನಾಲ್ಕು ಅವತಾರ ಅದಾವ್ರಿ. ಭಗವಂತನ ಅವತಾರ ನಾಲ್ಕು ಯುಗದ, ಭಗವಂತನ ಅವತಾರ ಅನೇಕ ಅದಾವ. ಅವತಾರ ಆಶಾರಾಚಿ ತೋಹಾ ಉಭಾ ವಿಟೇವರಿ. ಹೀಗೆ ಬಹಳ ಅವತಾರ ಅದಾವ. ಆ ಬಹಳ ಅವತಾರದೊಳಗೆ ನಾಲ್ಕು ಅವತಾರಗಳು ಅತಿ ಮುಖ್ಯವಾಗಿ ವ್ಯಕ್ತವಾಗ್ತವೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ನಾಲ್ಕು ಯುಗದೊಳಗೂ ಭಗವಂತ ಅವತಾರ ತಾಳಿ ಬರ್ತಾನೆ. ತುಕಾರಾಮ್ ಮಹಾರಾಜರು ಕೂಡ ನಾಲ್ಕು ಅವತಾರದೊಳಗೆ ಅವರು ಕೂಡ ಅವತಾರ ತಗೊಂಡು ಬರ್ತಾರೆ. ಈ ನಾಲ್ಕು ಅವತಾರದೊಳಗ ಅವರು ಬ್ಯಾರೆ ಏನೂ ಮಾಡಲಿಲ್ಲ, ಪ್ರಪಂಚಕ ಯಾವ ಕೆಲಸನೂ ಮಾಡಲಿಲ್ಲ. ಸತತ ವಿಠಲ ವಿಠಲ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆಗೆ ಮಾತ್ರ ಅವರು ತಮ್ಮ ಜನ್ಮವನ್ನ ಮೀಸಲಿಟ್ಟಿದ್ರು. ಈಗ ಸದ್ಯದ ತುಕಾರಾಮ ಅವತಾರ ಬಿಡ್ರಿ, ಹಿಂದಿನ ಅವತಾರದ ಬಗ್ಗೆ ನಾವು ವಿಚಾರ ಮಾಡೋಣ. ಪೂರ್ವ ಅವತಾರದ ಮೊದಲ ಕೃತಯುಗ ಅಂತ ಬರುತ್ತೆ. ಕೃತಯುಗದೊಳಗ ಭಗವಂತ ನರಸಿಂಹನ ರೂಪದೊಳಗೆ ಬರ್ತಾನ. ನರಸಿಂಹನ ರೂಪದೊಳಗೆ ಬರ್ತಾನ. ತುಕಾರಾಮ ಮಹಾರಾಜರು ಆ ಅವತಾರದೊಳಗ ಪ್ರಹ್ಲಾದರಾಗಿ ಬರ್ತಾನ. ತುಕಾರಾಮ ಬರೀ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆ ಮಾಡ. ಆದ್ರ ಅವನ ತಂದೆ ಹೇಗಿದ್ರಿ? ವಿಷ್ಣು ರಿಟೈರ್ಡ್ ಆಗ್ಯಾನ ಇನ್ಮ್ಯಾಗ ಯಾರು ವಿಷ್ಣು ನಾಮಸ್ಮರಣೆ ಮಾಡಂಗಿಲ್ಲ, ಎಲ್ಲರೂ ನನ್ನ ನಾಮಸ್ಮರಣೆ ಮಾಡಬೇಕು. ಹೀಗಂತ ಯಾರು ಹೇಳಿದ್ರಿ? ಹಿರಣ್ಯಕಶಿಪು ಹೇಳಿದ್ದ. ಆ ಮತ್ತನ್ನ ಎಲ್ಲರೂ ಪಾಲಿಸಿದ್ರು. ರಾಜ್ಯದ ಅವನ ಯಾವನ ರಾಜ್ಯದೊಳಗಿದ್ದಂತ ಎಲ್ಲರೂ ಪಾಲಿಸ್ತಾ ಇದ್ರು. ಆದ್ರೆ ಅವನ ಸ್ವಂತ ಮಗ ನೀನು ದೇವರಲ್ಲಪ್ಪ, ನನಗೆ ಪಾಂಡ ಸೀದಾ ಆನೆ ಕಡೆಯಿಂದ ತುಳ್ಸಕ್ ಪ್ರಯತ್ನ ಮಾಡ್ದ, ಬೆಂಕಿ ಒಳಗ ಅವನ್ನ ಇದು ಮಾಡಿದ, ಅನೇಕ ಪ್ರಕಾರದೊಳಗ ಇದು ಮಾಡಿದ, ಅವನನ್ನ ಸಾಯಿಸೋದಕ್ ಪ್ರಯತ್ನ ಮಾಡಿದ. ಯಾಕೆ ಹೇಳ್ರಿ? ಅವ ಏನ್ ಮಾಡಿದ್ದ ಬಾಲಕ? ಏನಾದ್ರೂ ಕಳ್ತನ ಮಾಡಿದ್ರೆ? ಯಾರ್ದಾರ ಆಸ್ತಿ ತಗೊಂಡಿದ್ನ? ಏನ್ ಈಗ ನಾವು ಮಾಡ್ತೀವಲ್ಲ, ಇದ್ದಾಗ ತಂದೆ ಆಸ್ತಿ ನಮ್ಮ ಹೆಸರು ಬರ್ಕೊಂಡು ಅವ್ರನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತೀವಲ್ಲ, ಹಂಗೇನ್ರ ಮಾಡಿದ್ನ? ಏನು ಮಾಡಿದ್ದಿಲ್ಲ ಬಾಲಕ. ಅವ ಏನ್ ಮಾಡಿದ್ ಹೇಳ್ರಿ? ಭಗವಂತನ ನಾಮಸ್ಮರಣೆನ ಸತತ ಮಾಡ್ತಿದ್ದ. ಅದಕ್ಕ ಅವಂಗ ಆ ರೀತಿ ಸಾಯಿಸೋದಕ್ಕೆ ಪ್ರಶ್ನೆ. ಈಗ ನಾವೆಲ್ಲ ಇಲ್ಲೆಲ್ಲ ಇದೀವಿ ಸಂತ ಮಂಡಳಿ, ನಮಗ ನಾಮಸ್ಮರಣೆ ಮಾಡೋದಕ್ಕೆ ಯಾರ್ದು ವಿರೋಧ ಇಲ್ಲ. ಯಾರ್ದು ಐತಿನ್ರಿ ಗುರುಗಳ? ಯಾರ ತಂದೆ ತಾಯಿ ವಿರೋಧ ಐತ್ಯಾ? ಹೆಂಡತಿ ಮಕ್ಕಳ ವಿರೋಧ ಐತ್ಯಾ? ಅಣ್ಣ ತಮ್ಮಗಳು ಅತ್ತಂಗೆ ಯಾರ್ದಾರು ವಿರೋಧ ಐತೆ ನಮ್ಮ ನಾಮಸ್ಮರಣೆ ಮಾಡೋದಕ್ಕ? ಯಾರ್ದು ಇಲ್ಲ. ಆದ್ರೂ ನಾವು ಮಾಡಂಗಿಲ್ಲ. ಯಾಕೆ? ನಾವು ಮೊಬೈಲ್ ಹಿಡ್ಕೊಂಡು ತಾಸುಗಟ್ಲೆ ತಿಕ್ಕುದು ಗೊತ್ತೈತೆ ಅದನ್ನ ಸರಸು.